ಈಗ ಫ್ಯಾಮಿಲಿ ಫ್ಲೋಟರ್ ವಿಷಯಕ್ಕೆ ಬಂದಾಗ ಮೊದಲನೆಯ ಒಂದು ರೀತಿ ನೀವೇನ್ ತಿಳಿಸ್ಕೊಟ್ರಿ, ಆಗ ಗಂಡ ಹೆಂಡತಿ ಇಬ್ರು ಕೆಲಸ ಮಾಡ್ತಿರ್ತಾರೆ, ಇಬ್ರು ಮಕ್ಕಳಿರ್ತಾರೆ ಅಂತ ಅನ್ಕೊಳ್ಳೋಣ. ಆ ಸಿನಾರಿಯೋನಲ್ಲಿ ಇಬ್ರು ಎಂಪ್ಲಾಯಿ ಎಂಪ್ಲಾಯರ್ ಕಡೆಯಿಂದ ಒಂದು ಇನ್ಶೂರೆನ್ಸ್ ಇದಿರುತ್ತೆ, ಇವರು ಒಂದ್ ಮಾಡಿಸ್ತಾರಲ್ಲ, ಆಗದು ಮಲ್ಟಿಪಲ್ ಇನ್ಶೂರೆನ್ಸಸ್ ಕ್ಲಾಶ್ ಆಗತ್ತಾ?
ನೀವು ಯಾವುದನ್ನು ಬೇಕಾದರೂ ತಗೊಳ್ಬೋದು, ಆಫೀಸನ್ನು ತಗೋಬೋದು, ನಿಮ್ಮ ಸ್ವಂತನೂ ಕೂಡ ತಗೊಳ್ಬೋದು.
ಹ್ಮ್
ಬಹಳ ಜನ ಆಫೀಸ್ನಲ್ಲಿ ಇನ್ಶೂರೆನ್ಸ್ ಇರುವವರು ನಾನು ಯಾಕೆ ಹಣವನ್ನು ವೇಸ್ಟ್ ಮಾಡಬೇಕು ಅನ್ನುವ ಕಾರಣದಿಂದ ಸ್ವಂತ ಇನ್ಶೂರೆನ್ಸನ್ನು ತೆಗೆದುಕೊಂಡಿರುವುದಿಲ್ಲ.
ಹ್ಮ್ ಹ್ಮ್
ನಾನು ಹೇಳೋದು ಅಟ್ಲೀಸ್ಟ್ ಒಂದು ಲಕ್ಷಕ್ಕಾದರೂ ತೆಗೆದಿಟ್ಕೊಳ್ಳಿ. ಈಗ ಸದ್ಯಕ್ಕೆ ಮೂರು ಲಕ್ಷ ಮಿನಿಮಮ್ ಅಂತ ಮಾಡಿದ್ದಾರೆ, ಅದು ಬೇರೆ ಮಾತು. ತೆಗೆದಿಟ್ಕೊಂಡಾಗ ಮುಂದಿನ ದಿನಗಳಲ್ಲಿ ಆಫೀಸನ್ನು ಕೆಲಸ ಬಿಟ್ರಿ ಅಥವಾ ನಿಮಗೆ ರಿಟೈರ್ಮೆಂಟ್ ಆಯಿತು ಅಂತಂದರೆ ಆಫೀಸಿಂದ ಬರುವಂಥ ಇನ್ಶೂರೆನ್ಸು ನಿಂತೋಗುತ್ತೆ. ಆ ಸಮಯದಲ್ಲಿ ನೀವು ಪರ್ಸ್ನಲ್ ಆಗಿ ಏನು ಇನ್ಶೂರೆನ್ಸ್ ಮಾಡಿದರೂ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್
ಈಗ ಆರನೆಯ ವೆರೈಟಿಗೆ ಬರ್ತಾ ಇದ್ದೇನೆ, ಟೈಪ್ಸ್ ಆಫ್ ಹೆಲ್ತ್ ಇನ್ಶೂರೆನ್ಸ್ನಲ್ಲಿ ಕ್ರಿಟಿಕಲ್ ಇಲ್ನೆಸ್ ಪ್ಲ್ಯಾನ್ಸ್.
ಹ್ಮ್
ಅಂದರೆ ನೀವು ನನಗೆ ಕೇವಲ ಕ್ಯಾನ್ಸರಿಗೆ ಸಂಬಂಧಪಟ್ಟದ್ದು ಅಂತ ಒಂದು ಇನ್ಶೂರೆನ್ಸ್ ತಗೋಬೋದು, ಅಥವಾ ನನಗೆ ಹಾರ್ಟಿಗೆ ಸಂಬಂಧಪಟ್ಟದ್ದು ಅಂತ ಇನ್ಶೂರೆನ್ಸ್ ತಗೊಳ್ಬೋದು.
ಹ್ಮ್
ಈ ಥರ ನೀವು ಕ್ರಿಟಿಕಲ್ ಇಲ್ನೆಸ್ ಪ್ಲ್ಯಾನ್ಗಳನ್ನು ತಗೊಂಡಾಗ ನಿಮಗೇನಾದರೂ ಕ್ಯಾನ್ಸರ್ ಬಂತು ಅಂತಂದರೆ ಆ ಕಂಪನಿಯವರು ಒಂದು ಲಂಪ್ಸಮ್ ಅಮೌಂಟನ್ನು ಕೊಡ್ತಾರೆ ಟ್ರೀಟ್ಮೆಂಟಿಗೆ ಅಂತ.
ಹ್ಮ್
ಮತ್ತು ಮುಂದಿನ ದಿನಗಳಲ್ಲಿ ಕ್ಯಾನ್ಸರ್ ಟ್ರೀಟ್ಮೆಂಟ್ ಕಂಟಿನ್ಯೂ ಆದರೆ ಒಂದಷ್ಟು ಹಣವನ್ನು ಮತ್ತೆ ಮತ್ತೆ ಕೊಡ್ತಾ ಇರ್ತಾರೆ.
ಹ್ಮ್
ಇದು ಕೂಡ ಒಂದು ಥರದ ಇನ್ಶೂರೆನ್ಸ್. ಅದರಿಂದಾಗಿ ಇನ್ಶೂರೆನ್ಸ್ನಲ್ಲಿ ಎಷ್ಟು ವೆರೈಟಿ ಇದೆ ಅಂತ ಇನ್ನೂ ಬೇಕಾದಷ್ಟು ವೆರೈಟಿ ಇದೆ. ನಾನು ಇವತ್ತಿನ ಮಟ್ಟಿಗೆ ಎಷ್ಟು ಸಾಕು ಅಂತ ಮಾತಾಡಿದ್ದೇನೆ. ಅದರಿಂದಾಗಿ ಇವುಗಳನ್ನು ಅರ್ಥ ಮಾಡಿಕೊಂಡು ನಿಮ್ಮ ಇನ್ಶೂರೆನ್ಸ್ ಕನ್ಸಲ್ಟೆಂಟ್ ಒಟ್ಟಿಗೆ ಕೂತ್ಕೊಂಡು ಸಲಹೆಗಳನ್ನು ತಗೊಂಡು ಮುಂದಿನ ದಿನಗಳಲ್ಲಿ ನಿಮಗೆ ಬೇಕಾದಂಥ ಇನ್ಶೂರೆನ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು ಅತಿ ಅತಿ ಇಂಪಾರ್ಟೆಂಟ್, ಅನಿವಾರ್ಯ.
ಅನಿವಾರ್ಯವೇ ಆಗಿದೆ ಈಗಿನ ಒಂದು ಸಮಯ.
ಈಗ ಏಳನೆಯ ಟೈಪ್ ಬರ್ತಾ ಇದ್ದೇನೆ, ಡಿಸೀಸ್ ಸ್ಪೆಸಿಫಿಕ್ ಸ್ಪೆಷಲ್ ಪ್ಲಾನ್ಸ್. ನನಗೆ ಡೆಂಗೂ ಕೇರಿಗೆ ಬೇಕು, ಡೆಂಗೂ ಬಂದರೆ ಮಾತ್ರ ಬೇಕು, ಇಲ್ಲ ಕ್ಯಾನ್ಸರ್ ಬಂದರೆ ಬೇಕು ಅಂತಂದರೆ ಅದಕ್ಕೊಂದು ಬೇರೆ ಬರುತ್ತೆ. ಅದನ್ನು ಕೂಡ ಸ್ಪೆಸಿಫಿಕ್ ಆಗಿ ಇಂತಹ ಕಾಯಿಲೆ ಅಂತ ತಗೋಬೋದು.
ಸೊ ಬಂದ ಮೇಲೆ ಆಗೋದಿಲ್ಲ, ಸಸೆಪ್ಟಿಬಿಲಿಟಿ ಇದೆ ನಮ್ಮ ಫ್ಯಾಮಿಲಿಲಿ ಒಂದಷ್ಟು ಜನಕ್ಕೆ ಇದು ಹೆರಿಡಿಟಿ ಇದೆ ಅಂತ ಗೊತ್ತಿದ್ದಾಗ ಅಂಥವ್ರು ಈ ರೀತಿ ಸ್ಪೆಸಿಫಿಕ್ ಪ್ಲಾನ್ಸ್ಗೆ ಹೋಗೋದು ಉತ್ತಮ. ಈಗ ಯಾವ ರೀತಿಯಾದಂಥ ಒಂದು ಆಪ್ಷನ್ಸ್ ಇರುತ್ತೆ ಆಸ್ಪತ್ರೆಗಳಲ್ಲಿ, ಹೇಗೆ ಕಾಂಪೆನ್ಸೇಟ್ ಮಾಡ್ತಾರೆ ಅದನ್ನು?
ಇನ್ಶೂರೆನ್ಸ್ ಕಂಪನಿಯವರು ನೀವು ನಿಮ್ಮ ಪಾಲಿಸಿಯನ್ನು ತೆಗೆದುಕೊಂಡಾಗ ಕ್ಯಾಶ್ಲೆಸ್ ಫೆಸಿಲಿಟಿ ಅಂತ ಏನಾದರೂ ನಿಮಗೆ ಒಂದು ಫೆಸಿಲಿಟಿ ಕೊಟ್ಟರೆ ಅವರ ನೆಟ್ವರ್ಕ್ ಹಾಸ್ಪಿಟಲ್ ಏನಿದೆ ಆ ಪಟ್ಟಿಯನ್ನು ನೋಡಿ ಆ ನೆಟ್ವರ್ಕ್ ಹಾಸ್ಪಿಟ್ಲಿಗೆ ನೀವು ಹೋಗಿದ್ದೀರಿ ಅಂತಾದರೆ ಅವ್ರು ಹೇಳ್ತಾರೆ ಕ್ಯಾಶ್ಲೆಸ್ ಫೆಸಿಲಿಟಿ ಇದೆ ಮತ್ತು ನಿಮಗೇನು ಬಿಲ್ ಬರುತ್ತೋ ಅದನ್ನು ಡೈರೆಕ್ಟಾಗಿ ಇನ್ಶೂರೆನ್ಸ್ ಕಂಪನಿಯವರು ಅಲ್ಲಿಯೇ ಪೇ ಮಾಡ್ತಾರೆ. ಇದು ಇತ್ತೀಚಿನ ದಿನಗಳಲ್ಲಿ ಬಂದಂಥದ್ದು. ಇತ್ತೀಚಿನ ದಿನ ಅಂತಂದ್ರೆ ಒಂದು ಐದು ಹತ್ತು ವರ್ಷದಲ್ಲಿ. ಅದಕ್ಕಿಂತ ಮುಂಚೆ ಅರೇಂಜ್ಮೆಂಟ್ ಹೇಗಿತ್ತು ಅಂತಂದರೆ, ನೀವು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗ್ತೀರಿ ಮತ್ತು ಅಲ್ಲಿ ಏನು ಚಾರ್ಜಸ್ ಬಂದಿದೆ ಅದನ್ನು ಕೈಯಿಂದ ಕಟ್ತೀರಿ. ಕ್ಯಾಶ್ಲೆಸ್, ಇದು ಇದು ಕೈಯಿಂದ ಕಟ್ಟುವಂಥದ್ದು, ನಿಮ್ಮ ಕೈಯಿಂದ ಕಟ್ತೀರಿ ಮತ್ತು ಹಾಸ್ಪಿಟಲ್ ಬಿಲ್ಲನ್ನು ನೀವು ಇನ್ಶೂರೆನ್ಸ್ ಕಂಪನಿಗೆ ರವಾನಿಸುತ್ತೀರಿ.
ಅದಕ್ಕೆ ಇಂತಿಷ್ಟು ಒಂದು ಸ್ಟಿಪ್ಯುಲೇಟೆಡ್ ಟೈಮ್ ಇರೋದು, ಇಪ್ಪತ್ತು ದಿನ ಇಪ್ಪತ್ತೆಂಟು ದಿನದ ಒಳಗೆ ಹ್ಮ್
ಟೈಮ್ ಇದೆ ಒಳಗೆ ಅಂತ ಅದನ್ನು ನೋಡಿಕೊಂಡು ಇದರಲ್ಲಿ ಯಾವುದು ನೆಸಸರಿ ಇತ್ತು ಟ್ರೀಟ್ಮೆಂಟಿಗೆ, ಯಾವುದು ಅನ್ನೆಸಸರಿ ಇತ್ತು ಟ್ರೀಟ್ಮೆಂಟಿಗೆ ಅಂತ ತಮ್ಮ ಇನ್ಶೂರೆನ್ಸ್ ಡಾಕ್ಟರ ವಿವೇಚನೆಯನ್ನು ಪಡೆದು ನಿಮಗೆ ಹಣವನ್ನು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಕ್ಯಾಶ್ಲೆಸ್ಸು ಇದೆ, ಮತ್ತೆ ಹಾಸ್ಪಿಟ್ಲಿಗೆ ಹೋಗಿ ಕೊಟ್ಟು ರಿಎಂಬರ್ಸ್ಮೆಂಟ್ ಮಾಡುವಂಥ ಪ್ಲ್ಯಾನು ಇದೆ.
ಹ್ಮ್ ರಿಯಂಬರ್ಸ್ ಮಾಡಿ. ಹ್ಮ್
ಅದರಿಂದಾಗಿ ನೀವು ಯಾವುದನ್ನು ಚೂಸ್ ಮಾಡ್ಕೊಂಡಿದ್ರಿ ಅದ್ರ ಮೇಲೆ ಹೋಗುತ್ತೆ.
ಹ್ಮ್ ಹ್ಮ್
ಇದಕ್ಕೆ ಇನ್ನೊಂದನ್ನು ಸೇರಿಸ್ಬೇಕು.
ಹ್ಮ್
ಅಕಸ್ಮಾತ್ ನೀವು ಇನ್ಶೂರೆನ್ಸ್ ಕಂಪನಿ ಎ ಅಲ್ಲಿ ನಿಮ್ಮ ಇನ್ಶೂರೆನ್ಸನ್ನು ಮಾಡಿಸಿದ್ದೀರಿ ಮತ್ತು ನಿಮ್ಮ ಮನೆಯ ಪಕ್ಕದಲ್ಲಿರುವಂಥ ಒಂದು ಹಾಸ್ಪಿಟ್ಲ್ ಇದೆ, ಅಲ್ಲಿ ಅದು ನೆಟ್ವರ್ಕ್ ಹಾಸ್ಪಿಟಲ್ ಅಲ್ಲ ಇನ್ಶೂರೆನ್ಸ್ ಎ ಕಂಪನಿಗೆ.
ಹ್ಮ್
ಈ ಸಂದರ್ಭದಲ್ಲಿ ಏನು ಮಾಡಬೇಕು?
ಹ್ಮ್
ನಾನು ದೂರ ಹೋಗಬೇಕಾಗ್ತದೆ, ನನ್ನ ನನ್ನ ನೆಟ್ವರ್ಕ್ ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೆ. ನನಗೆ ಗೊತ್ತಿದ್ದ ಹಾಗೆ ನೀವು ನಿಮ್ಮ ಮನೆಯ ಪಕ್ಕದಲ್ಲಿರುವ ಹಾಸ್ಪಿಟ್ಲಿಗೆ ಹೋದರೆ ಅವರು ಆ ಕಂಪನಿಯನ್ನು ಕಾಂಟ್ಯಾಕ್ಟ್ ಮಾಡಿ ಇವರು ನಮ್ಮ ಹತ್ರ ಬಂದಿದ್ದಾರೆ ಅಂತ ಹೇಳಿ ಪರ್ಮಿಷನನ್ನು ತೆಗೆದುಕೊಂಡು ಒಂದೋ ನಿಮ್ಮ ಬಿಲ್ಲನ್ನು ಆಮೇಲೆ ಅಪ್ರೂವಲ್ ಮಾಡ್ತಾರೆ, ಇಲ್ಲ ಕ್ಯಾಶ್ಲೆಸ್ ಅಂತ ರಿಕ್ವೆಸ್ಟ್ ಮಾಡಿದ್ರೆ ಅದನ್ನು ಕೂಡ ಮಾಡಿಕೊಡ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಈಗ ಏನೋ ಎಮರ್ಜೆನ್ಸಿ ಬಂತು, ಹತ್ರ ಇರೋ ಒಂದು ಫೆಸಿಲಿಟಿಗೆ ಹೋಗಿರ್ತೀವಿ, ಅಲ್ಲಿ ನಮ್ಮ ಪ್ರೊವೈಡರ್ ಯಾರು ಆ ಇನ್ಶೂರೆನ್ಸ್ ಕಂಪನಿ ಕುರಿತಾಗಿ ಅವ್ರಿಗೆ ಮಾಹಿತಿ ಕೊಟ್ರೆ ಅದಕ್ಕೂ ಕೂಡ ಕ್ಯಾಶ್ಲೆಸ್ ಎಫರ್ಟ್ ಮಾಡಬಹುದು, ಅಂದ್ರೆ ಅರೇಂಜ್ಮೆಂಟ್ ಮಾಡ್ಕೊಡ್ತಾರೆ, ಫೆಸಿಲಿಟಿ ಇದೆ. ನಂತರ ಶಸ್ತ್ರಚಿಕಿತ್ಸೆಗೋ ಇನ್ನೇನೋ ಹೆಚ್ಚಿನ ಒಂದು ಕ್ರಮಕ್ಕೆ ನಮ್ಮಲ್ಲಿರುವಂತಹ ನೆಟ್ವರ್ಕ್ ಆಸ್ಪತ್ರೆಗೆ ನಾವು ಹೋಗಬಹುದು. ಓಕೆ, ಸೊ ತುರ್ತು ಚಿಕಿತ್ಸೆಗೆ ಏನು ತೊಂದರೆ ಇದಾಗೋದಿಲ್ಲ.
ಬಹಳ ಜನ ಕೇಳುವ ಪ್ರಶ್ನೆ, ಇನ್ಶೂರೆನ್ಸ್ನಲ್ಲಿ ಎಷ್ಟು ಕವರೇಜ್ ಕೊಡ್ತಾರೆ?
ಹ್ಮ್
ಹಿಂದಿನ ದಿನಗಳಲ್ಲಿ ಐವತ್ತು ಸಾವಿರನೂ ಕೊಡ್ತಿದ್ರು, ಒಂದು ಲಕ್ಷನೂ ಕೊಡ್ತಿದ್ರು. ಈಗ ಹೆಚ್ಚಿನ ಕಂಪನಿಯವರು ತಮ್ಮ ನಿಯಮವನ್ನು ಬದಲಾಯಿಸಿದ್ದಾರೆ. ಮಿನಿಮಮ್ ಮೂರು ಲಕ್ಷಕ್ಕೆ ಹೆಲ್ತ್ ಇನ್ಶೂರೆನ್ಸ್ ತಗೊಳ್ಳೇಬೇಕು ಮತ್ತು ಮ್ಯಾಕ್ಸಿಮಮ್ ಐವತ್ತು ಲಕ್ಷದವರೆಗೂ ಹೋಗುತ್ತೆ.
ಹ್ಮ್
ಟಾಪಪ್ ಮಾಡಿದ್ರೆ ಒಂದು ಕೋಟಿವರೆಗೂ ತಲುಪುತ್ತೆ.
ಹ್ಮ್
ಅದರಿಂದಾಗಿ ಪ್ರತಿಯೊಬ್ಬರು ಕೂಡ ಮಿನಿಮಮ್ ಮೂರು ಲಕ್ಷ ಮಾಡಿಸ್ಬೇಕಾಗುತ್ತೆ, ಅದಕ್ಕಿರುವಂಥ ಪ್ರೀಮಿಯಮನ್ನು ಕಟ್ಟಬೇಕಾಗುತ್ತೆ.
ಈಗ ಒಂದು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಬೇಕು ಪಾಲಿಸಿನ ಅಂದ್ರೆ ಹೇಗೆ ನಾವು ಚೂಸ್ ಮಾಡೋದು, ಆಯ್ಕೆ ಮಾಡ್ಕೊಳ್ಳೋದು ಹೇಗೆ, ಏನೆಲ್ಲ ವಿಧಗಳಿದೆ?
ನಿಮ್ಮ ವಯಸ್ಸು, ನಿಮ್ಮ ಗಳಿಕೆ, ನಿಮ್ಮ ಕುಟುಂಬದಲ್ಲಿರುವಂತಹ ಡಿಪೆಂಡೆಂಟ್ಸು,
ಹ್ಮ್
ನಿಮ್ಮ ಫ್ಯಾಮಿಲಿಯಲ್ಲಿರುವಂತಹ ಹಿಂದಿನ ದಿನಗಳಲ್ಲಿರುವಂತಹ ಹೆರಿಡಿಟರಿ ಕಾಯಿಲೆಗಳು
ಹ್ಮ್
ಎಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿನ ತಗೊಳ್ಬೇಕು.
ಹ್ಮ್
ಸಾಮಾನ್ಯವಾಗಿ ಜನ ಕೇಳುವ ಇನ್ನೊಂದು ಪ್ರಶ್ನೆ ಹೇಳ್ತೇನೆ, ಹೆಲ್ತ್ ಇನ್ಶೂರೆನ್ಸು ಎಷ್ಟು ವರ್ಷ ಕೊಡ್ತಾರೆ?
ಹ್ಮ್
ನೋಡಿ, life insurance ಅಂತ ತಗೊಂಡಾಗ ನಿಮಗೀಗ ಮೂವತ್ತು ವರ್ಷ, ಅರವತ್ತೈದು ಎಪ್ಪತ್ತರವರೆಗೂ ಕೊಡ್ತಾರೆ. ಮೂವತ್ತು ಪ್ಲಸ್ ನಲವತ್ತು ಎಪ್ಪತ್ತರವರೆಗೂ ಕೊಡ್ತಾರೆ.
ಹ್ಮ್
ಪ್ರತಿ ವರ್ಷ ಪ್ರೀಮಿಯಂ ಕಟ್ಕೊಂಡು ಹೋಗಬೇಕು. ಹೆಲ್ತ್ ಇನ್ಶೂರೆನ್ಸನ್ನು ಕೊಡೋದು ವರ್ಷಕ್ಕೊಮ್ಮೆ ಮಾತ್ರ. ನೀವು ಅದನ್ನು ಮುಂದಿನ ವರ್ಷ ಮತ್ತೆ ರಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ರಿನ್ಯೂ ಮಾಡಿಸ್ ಹ್ಮ್
ಬಹಳ ಜನ ಇದನ್ನು ಮರೆತು ಬಿಡ್ತಾರೆ.
ಹ್ಮ್
ಎರಡು ಸಾವಿರದ ಇಸ್ವಿನಲ್ಲಿ ನನಗೊಂದು ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆದಮೇಲೆ ಹಾಸ್ಪಿಟಲ್ ಅಡ್ಮಿಟ್ ಆದೆ. ಒಂದು ಎರಡು ಮೂರು ಲಕ್ಷ ಬಿಲ್ ಬಂತು. ತೆಗೆದು ನೋಡ್ತೇನೆ, ನನ್ನ ಹೆಲ್ತ್ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿತ್ತು. ಹೆಲ್ತ್ ಇನ್ಶೂರೆನ್ಸಿಂದ ಏನೂ ಬರಲಿಲ್ಲ. ಪುಣ್ಯಕ್ಕೆ ಅದು ಯಾವ ವೆಹಿಕಲ್ಲು ನನಗೆ ಆಕ್ಸಿಡೆಂಟ್ ಮಾಡಿತ್ತೋ ಅದರ ಮೇಲೆ ಕೇಸ್ ಹಾಕಿದಾಗ ಕೋರ್ಟಿಂದ ಒಂದಷ್ಟು ಖರ್ಚು ಮಾಡಿದ್ದು ವಾಪಸ್ ಬಂತು, ಕಾಂಪನ್ಸೇಷನ್.
ಕಾಂಪನ್ಸೇಟ್ರಿ. ಹ್ಮ್
ಅದರಿಂದಾಗಿ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು, ನೀವು ಅದನ್ನು ಸರಿಯಾದ ಟೈಮಿಗೆ ರಿನ್ಯೂ ಮಾಡಬೇಕು.
ಹ್ಮ್
ಹೆಚ್ಚಿನ ಇನ್ಶೂರೆನ್ಸ್ ಕಂಪನಿಗಳಿಂದ ನಿಮಗೆ ರಿನ್ಯೂವಲ್ ನೋಟಿಸ್ ಬರುತ್ತೆ, ವಾಟ್ಸಪ್ಪಲ್ಲೇ ಬರುತ್ತೆ, ಇಲ್ಲ ಎಸ್ ಎಮ್ ಎಸ್ ಅಲ್ಲಿ ಬರುತ್ತೆ, ಇಮೇಲಲ್ಲಂತೂ ಗ್ಯಾರಂಟಿ ಬರುತ್ತೆ.
ಹ್ಮ್ ಮೇಲ್. ಹ್ಮ್ ಹ್ಮ್
ಮತ್ತು ಅದಕ್ಕೊಂದು ಸಣ್ಣ ಪೀರಿಯಡ್ ಇದೆ, ಹತ್ತು ದಿವಸನ ಹದಿನೈದು ದಿವಸನೋ ಅಷ್ಟರೊಳಗೂ ತಡ್ಕೊಳ್ತಾರೆ.
ಹ್ಮ್
ಅದಾದ ಮೇಲೆ ನೀವೇನಾದರೂ ಹಣವನ್ನು ಕಟ್ಟಲಿಲ್ಲ ಅಂತಂದರೆ ಆ ವರ್ಷದ ಮಟ್ಟಿಗೆ ನಿಮ್ಮ ಇನ್ಶೂರೆನ್ಸ್ ಹೊರಟೋಯ್ತು,
ಸೊ ನಾವು ಮತ್ತೆ ಒಂದು ತಿಂಗಳು ಬಿಟ್ಟು ಕಟ್ಟಿದ್ರು ಆ ವರ್ಷಕ್ಕೆ ಅದು ಬರಲ್ಲ.
ಬರೋದಿಲ್ಲ.
ಹ್ಮ್
ಒಂದು ವರ್ಷ ಬಿಟ್ಟು ಒಂದು ತಿಂಗಳು ಬಿಟ್ಟು ಕಟ್ಟೋದಕ್ಕೆ ಬರುತ್ತೆ, ಆದರೆ ಪುನಃ ಇನ್ನೊಮ್ಮೆ ನೀವು ಪುನಃ ಪ್ರೊಸೀಜರ್ನ ಸ್ಟಾರ್ಟ್ ಮಾಡಬೇಕಾಗ್ತದೆ,
ಹ್ಮ್ ಸೊ ಒಂದು ಸಲ ಪ್ರೊಸೀಜರ್ ಇನಿಷಿಯೇಷನ್ ಹೋದ್ರೆ ಮತ್ತೆ ಅದು ನಲವತ್ತೈದು ದಿನ ಐವತ್ತು ದಿನ ಅದರ ಒಳಗೆ ಏನಾದ್ರೂ ತೊಂದರೆ ಆದ್ರೆ ಮತ್ತೆ ಬರೋದಿಲ್ಲ.
ಬರೋದಿಲ್ಲ. ಇದು ತುಂಬ ತುಂಬ ಇಂಪಾರ್ಟೆಂಟು, ಪ್ರತಿಯೊಬ್ಬರು ಯೋಚನೆ ಮಾಡಬೇಕಾಗುತ್ತೆ.
ಹ್ಮ್.